ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಮೇಲಾಗಿ ಪ್ರಥಮ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತತವ.
ಹಾ ಹಾ ಸಲ್ಲಿಸುತ್ತ
ಅದಕ್ಕೆ ಮಹತ್ವರಾಗಿರ್ತಕ್ಕಂಥ ಮಾತು ಹಿಂಗೆ ಹೇಳ್ತಾರಲ್ಲ, ಕಬ್ಬು ಬೆಳೆಯುವುದು ಕರಿ ಅಡವಿಯಲ್ಲಿ, ಹೆಬ್ಬಿ ಬೆಳೆಯುವುದು ನದಿಯ ದಡದಲ್ಲಿ.
ಏನ್ ಹೇಳ್ತಾರೆ ಇವ ಮಾತ? ನದಿಯ ದಡದಲ್ಲಿ.
ಕಬ್ಬು ಬೆಳೆಯುವುದು ಕರಿ ಅಡವಿಯಲ್ಲಿ, ಹೆಬ್ಬಿ ಬೆಳೆಯುವುದು ನದಿಯ ದಡದಲ್ಲಿ, ಬುದ್ಧಿ ಬೆಳೆಯುವುದು ಘನ ಪಂಡಿತರಲ್ಲಿ,
ಹೌದ್ ಹೌದ್ ಹೌದ್. ನಿದ್ರೆ ಬೆಳೆಯುವುದು,
ನಿದ್ರೆ ಬರುವುದು ಕೋರಿ ದರಿದ್ರನಲ್ಲಿ ಅಂತ ಹೇಳ್ಯಾರ.
ಹೌದ್ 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 ಹೌದು.
ಹೌದಿಲ್ಲ? ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಆ ನಂದರ್ಗಿ ಗ್ರಾಮದಲ್ಲಿ ನನ್ನಪ್ಪ ಸಿದ್ಧ ಮಾಳಿಂಗರಾಯನ ಒಂದು ಜಾತ್ರೆ ನಿಮಿತ್ತವಾಗಿ ಎರಡು ಕಲಾಗಾಯನ ಸಂಘನಗಳನ್ನು ಕೊಡಿಸಿದಾರ್ತವ.
ಹಾ ಹೌದ್ ಹೌದ್ ಹೌದ್
ಅದಕ್ಕೆ ಬಹಳ ಚಂದ ಹಾಡಿಕೆಗಳನ್ನ ನಡೆದತಮ್ಮ.
ಹೌದ್ ನಡೆದವ್ರಿ ಇವ.
ನಿಮ್ಮೆಲ್ಲರಿಗೂ ಖುಷಿ ಆಗ್ಯದಿಲ್ಲ ಗೊತ್ತಿಲ್ಲ, ಅವನಿಗಂತ್ರ ಬಹಳ ಖುಷಿ ಆಗೈತಿ.
ಹಾ ಅವನಿಗಿಂತ ಹೆಚ್ಚಾಗ್ಯದ್ರಿ ನನಗ.
ಹಾಗ್ಯದಂತಿ ಮತ್ತ ಅವನ್ ನಿನ್ನಂಗ ಹೆಂಗ್ ಕುಡ್ಯಾಕತ್ತ ನೋಡಂತದ್.
ಹಾ ಹೌದು, ಮತ್ತ ಹೆಚ್ಚಾಗೋಣ ಹಂಗೆ ಆಗ್ತದ ಅದು.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿತ್ತವ.
ಹಾ
ಅದಕ್ಕೆ ಮಾನವ ಜನ್ಮಕ್ಕೆ ಬಂದ ಬಳಿಕ ಏನ್ ಮಾಡ್ಬೇಕು?
ಬಂದ ಬಳಿಕ
ಹೆಂಡ್ರ ಸೇವೆ ಮಾಡ್ಬೇಕು ಇದನ್ನ?
ಹೌದ್ರಿ.
ಹಂಗೇನಲ್ಲ.
ಹಾ ಮತ್ತೆ ಹೆಂಗ್ರಿ
ಅದಕ್ಕೆ ಅಕ್ಕ ಮಹಾದೇವ ಒಂದು ಮಾತಿನಲ್ಲಿ ಬಹಳ ಚಂದ ಹೇಳಿರ್ತವ, ಹೆಣ್ಣು ಮಕ್ಕಳಿದ್ದರೆ ಹೇಗಿರಬೇಕು?
ಹೆಂಗ್ ಹೇಳ್ತಾರ್ರಿ ಇವ? ಮನುಷ್ಯರ ಹಂಗಿರ್ಬೇಕು, ಮನುಷ್ಯರ ಹಂಗಿರ್ಬೇಕು.
ಹೆಂಗ ಮನುಷ್ಯರಂಗಿರ್ಬೇಕಂತೆ.
ಹೌದು.
ಅಲ್ಲ, ನಿನ್ನ ಕಣ್ಣಿಗೆ ಹೆಂಗ ಕಾಣಿಸ್ಲಿಕತ್ತಾರತ್ತ?
ಮತ್ ನೀವ್ ಹೆಂಗಿರ್ಬೇಕಂತ ಕೇಳಿರಿ, ನಾ ಮನುಷ್ಯರಿರ್ಬೇಕಂತ ಹೇಳಿನಿ. ಹೌದು.
ಹಿಂಗಂತಿ ಕೇಳು ಮುಂದ.
ಹಾ
ಹೆಣ್ಣು ಮಕ್ಕಳಿದ್ದರೆ ಹೇಗಿರಬೇಕು?
ಹೇಗಿರಬೇಕು?
ಕಾರ್ಯದಲ್ಲಿ ಮಂತ್ರಿಯಂತಾಗಿರಬೇಕು, ಮನೆ ಕೆಲಸ ಮಾಡುವಲ್ಲಿ ದಾಸಿಯಳಂತಾಗಿರಬೇಕು, ಗಂಡನಿಗೆ ಊಟಕ್ಕೆ ಬಡಿಸುವಂತ ಸಮಯದಲ್ಲಿ ತಮ್ಮ ತಾಯಿ ಸಮಾನವಾಗಿ ಇರ್ಬೇಕಂತ ಹೇಳ್ಯಾರ ಯಾರು?
ಮಂತ್ರಿ ಅಂತಾಗಿರಬೇಕು. ಹೌದು ಹೌದು ಹೌದು. ಹೆಂಗಿರ್ಬೇಕ್ರಿ ಇವ? ಅಕ್ಕ ಮಾದೇವಿ ಹೇಳ್ಯಾರ.
ಹೇಳ್ಯಾರಿಲ್ಲ. ಅದಕ್ಕೆ ತಮ್ಮ ಮಾನವ ಜನ್ಮಕ್ಕೆ ಬಂದ ಬಳಿಕ ತಾಯಿನಂತಗೆ ಬಹಳ ಶ್ರೇಷ್ಠದ ತಮ್ಮ.
ಹಾ ಬಂದ ಬಳಕ ಹೆಂಡತಿ ಬಹಳ ಶ್ರೇಷ್ಠ ಅದಾಳ ಇವ.
ಯಾರು?
ಹೆಂಡತಿ.
ಹೆಂಡತಿ ಶ್ರೇಷ್ಠ ಅಂತಿ.
ಹೌದು.
ಹೆಂಗ ಹೆಂಡತಿ ಶ್ರೇಷ್ಠ ಅತ್ತ ನಿನಗ?
ಹೆಂಗ ಹೆಂಡತಿ ಶ್ರೇಷ್ಠ?
ಹೌದು.
ಇವತ್ತು ಬರೇ ಹೂ ಹೂ ಹಾರ್ಸ್ಲಕತ್ತ ಅಂತ ತಲೆ ಮೇಲ.
ಹಾ
ಗುಲಾಲ ಹಾರಿಸ್ತಾರ, ಭಂಡಾರ ಹಾರಿಸ್ತಾರ, ಸಿಕ್ಕಾದ ಹಾರಿಸಿಕರಿಂದ್ರ ಅರಿವಿ ಎಲ್ಲ ಹೊಲಸು ಮಾಡ್ತಾರ, ಮೇಯ್ ಹೊಲಸು ಮಾಡ್ತಾರ. ಜಳಕಕ್ಕೆ ನೀರು ಕಾಸವ್ರ ಹೆಂಡ್ರು, ಅರ್ಬಿ ತೊಳೆಯವ್ರ ಹೆಂಡ್ರು, ಊಟ ಮಾಡ್ಸವ್ರ ಹೆಂಡ್ರು, ಬರಕ್ರ ಎಲ್ಲಾ ಹೆಂಡ್ರೆ. ಅದಕ್ಕೆ ಹೆಂಡ್ರ ಹೆಚ್ಚ.
ಅಂದ್ರೆ ಇಟ್ಟೆಲ್ಲ ನಿನಗೆ ವ್ಯವಸ್ಥೆ ಮಾಡ್ತಾಳೆ ಅಂತ ಹೇಳಿ ನಿನ್ನ ಹೆಂಡತಿ ಶ್ರೇಷ್ಠ ಅಂತಿ.
ಹೌದ್ರಿ. ಮತ್ತೆ ವ್ಯವಸ್ಥೆ ಮಾಡಿದವ್ರ ಹೆಸರು ಹೇಳ್ಬೇಕಾಗ್ತದ ನಾವು.
ಅಲ್ಲ, ನಿನ್ನ ಹೆಂಡತಿಯರೇ ಮಾಡಿದವ್ರು ಯಾರು ಅತ್ತ?
ಅತ್ತೆ ಮಾವು ಕೊಟ್ಟಾರ, ನಾ ಮಾಡ್ಕೊಂಡಿರೋ ದೈವದವರೆಲ್ಲ ಅಕ್ಕಿ ಕಾಳು ಹೋಗಿದಾರ.
ಅಂದ್ರೆ ಒಟ್ಟು ತಂದೆ ತಾಯಿ ಸಂಬಂಧ ಇಲ್ಲಂತಿ.
ಹಾ ಮತ್ತೆ ಹೆಂಗ್ರಿವ
ಹಂಗಲ್ಲ ತಮ್ಮ, ಆ ನಿನಗೆ ಮಾಡ್ಕೊಂಡು ಹೆಂಡತಿ ಶ್ರೇಷ್ಠ ಆಗಿದ್ರ ನನಗ ಜನ್ಮ ಕೊಟ್ಟ ತಾಯಿ ಹೆಂಗ ಶ್ರೇಷ್ಠ ಕೇಳು.
ಆಗಿದ್ರ ಒಳ್ಳೆ ಹೇಳಿಲ್ಲ
ನಿನಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊಟ್ಟೆಯಲ್ಲಿಟ್ಟುಕೊಂಡು ಯಾಕ ನೀ ಹೆಂಗ ಕಪ್ಪಿ ಕಪ್ಲಿ ಮ್ಯಾಗಿನ್ ಬಿದ್ದೇನ?
ಈ ಕುರ್ಸಾಲೆ ಅವನ ಅಣಕಿ ಮೊದಲು ಬಂದ.
ನಿನಗೆ ಮೊದ್ಲು ಹುಟ್ಟ್ಯಾನಂತಿ.
ಹಾ ಹೌದು.
ಹೆಂಗಂತಿ? ಹಂಗಲ್ಲ ತಮ್ಮ, ಒಂಬತ್ತು ದಿವಸ ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊಟ್ಟೆಯಲ್ಲಿಟ್ಟುಕೊಂಡು ನೀ ಧರಣಿಗೆ ಬರುವಂತಹ ಸಮಯದಲ್ಲಿ ತಮ್ಮ ತಾಯಿ ಎಷ್ಟು ತ್ರಾಸು ತಗೊಂಡ ನಿನಗೆ ಗೊತ್ತದಿಲ್ಲ?
ಇಟ್ಟುಕೊಂಡು ಏನಾಗ್ಯದ್ರಿ ಇವ? ಒಂದ್ ಎರಡು ಬುಟ್ಟಿ, ಎರಡು ಬುಟ್ಟಿ.
ಎಷ್ಟು ಎರಡು ಬುಟ್ಟಿ ತ್ರಾಸ ತಗೊಂಡಿರ್ಬೇಕಂತಿ.
ಹೌದು.
ಹಂಗೇನಲ್ಲ ತಮ್ಮ, ಸಾವಿರ ಚೇಳುಗಳ ಕಡದಾಗಿಟ್ಟು ತ್ರಾಸ ಆಗ್ತದೆ
ಮತ್ತೆ ಹೆಂಗ್ರಿವ?
ಆಗ್ತದಲ್ಲ.
ಅಟ್ಟ ತ್ರಾಸ ತಗೊಂಡಳ ತಮ್ಮ ತಾಯಿ ನಿನಗ ಹಡಿಬೇಕಾದ್ರ.
ಅಟ್ಟೆ ತ್ರಾಸ್ ತಗೊಂಡು ಹಡಿ ಅಂತ ಹೇಳಿ ನಾ ಫೋನ್ ಹಚ್ಚಿಲ್ಲ, ಮೆಸೇಜ್ ಕಳ್ಸಿಲ್ಲ, ವಾಟ್ಸಪ್ ಫೇಸ್ಬುಕ್ ಇಲ್ಲ, ಏನೇನೂ ಇಲ್ಲ. ಅವ್ರ ಹಡಾಗ ಹಡ್ದಾರ, ನಾ ಹುಟ್ಟಂಗ ಹುಟ್ಟಿದ. ಹಾ ನೋಡಿಲ್ಲ ಹೇಳ್ತಾ ನೋಡ.
ಅವನು ಅವನು ನಿನ್ ಕಂಪನಿ ನಾವ್ ಹೆಂಡ್ರ ಕಂಪನಿ
ಹೌದು, ಮತ್ತೆ ನಮ್ಮ ನಮ್ಮ ಕಂಪ್ನಿ ಹಂಗೆ ಇರ್ತೈತಿ.
ತಮ್ಮ. ಹಿಂದ ಅಲ್ಲಿ ಅವ್ವ ಕೂತ ಏನಲ್ಲ ತ ಗೊತ್ತದಿಲ್ಲ ತಂಗಿ, ಅವ ಹಿಂದ ಮಾತಾಡ್ತಾನಲ್ಲ ಒಂದ್ ಜರ ಚಿಕ್ಕಡಿ ಹೊರ
ಏನಂತಾರಿವ? ಹಾ ಹಾ ಏ ಆ ಕಡೆ ಬೇಡ, ಹಾ ಆ ಕಡೆ ಹವೇ ಸನಿ ಅದ ನಮಗ ಬೇಡ.
ಹೊರಗ್ ಕರ್ಕೊಂಡು ಬಾ ಅಂದಾಳ. ಆರ್ತಿ ಮಾಡ್ತಾಳ ನಿನಗ, ಹೌದಿಲ್ಲ?
ಹಾ ಮತ್ತೆ ಹೆಂಗ್ರಿ?
ಅದಕ್ಕೆ ಹಂಗೇನಿಲ್ಲ ತಮ್ಮ. ಇನ್ನೊಂದು ಮಾತು ಹೇಳ್ತೇನೆ ಕೇಳ, ತಾಯಿ ಏನಂತಕಿ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರೆ ಆ ಜನಪದ ಕವಿಗಳನ್ನು ತಾಯಿ ಬಗ್ಗೆ ಬಹಳ ಚಂದ ಹೇಳ್ಯಾರ ತಮ್ಮ.
ಒಳ್ಳೆ ಹೇಳಿಲ್ಲ, ಹೇಳ್ಯಾರ.
ಕೇಳ ಹೆಂಗ, ದುಡ್ಡು ಕೊಟ್ಟರೆ ಬೇಕಾದ ಸಿಗತ್ತೆ ಈ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದ ಸಿಗತ್ತೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳ್ಕೊಂಡ ಮೇಲೆ ಮತ್ತೆ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ ಅಣ್ಣ, ಮತ್ತೆ ಸಿಗುವಳೇನೋ.
ಹಾ ಹೇಳ್ರಿ.
ಅದಕ್ಕೆ ಸುಮ್ಮನೆ ಜನಪದ ಕವಿಗಳ ಹಾಡನ್ನ ಬರ್ದಿಲ್ತವ.
ಜನಪದ ಕವಿಗಳು ನಿಮ್ಗೆ ಅಟ್ಟೆ ಬರ್ದಿಲ್ಲ, ನಮಗೂ ಬರ್ದಾರ.
ಅಂದ್ರೆ ನಿಮ್ಮೆಲ್ಲ ಕವಿಗಳದಾರ ನಂಗತ್ಲ ಹೇಳಂಗಿದ್ರ.
ಆ ಘನ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಬರ್ತಾಳೇನೋ, ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮೇಲೆ ಮತ್ತೆ ಬರ್ತಾಳೇನೋ, ಮತ್ತೊಂದು ಏ ಮತ್ತೊಂದು ಮದುವೆ ಆಗ್ಬೇಕಂದರ ಮಕ್ಕಳು ಬಿಡ್ತಾರೇನೋ, ಕುರ್ಸಲೆಗಳು ಮಕ್ಕಳು ಬಿಡ್ತಾರೇನೋ.
ಏ ಅಳಬೇಡ ಅಳಬೇಡ, ಯಾಕೆ ಹೇಳು ಅಂತ.
ಇಲ್ಲ ಹೌದ್ರಿ, ದುಃಖ ಆಗ್ತದ ಹೆಂಡ್ರ ಸತ್ರ.
ಅಂದ್ರೆ ಹೆಂಡತಿ ಸತ್ರ ಬಹಳ ದುಃಖ ಆಗ್ತದ ನಿನಗ.
ಹೌದು ಮತ್ತ.
ಅಲ್ಲ ತಮ್ಮ, ತಾಯಿ ಸತ್ತಾಗ ಹಿರಿಯರ ಬೈತಾರ ಹೇಳಿ ಕಣ್ಣಾಗ ನೀರು ಬರ್ಲಿಲ್ಲ ಅಂದ್ರು ಅಂದ್ರೆ ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ಯದ ಅಂದಂಗ ಅತ್ಲ.
ಹಾ ಈಗ ಸಸ್ಕೊಂಡು ಇಲ್ಲ ನೋಡಿದೆವು.
ಹಾ ವೀಕ್ಷ ಹಚ್ಚ ಅವ ಉಳ್ಳಾಗಡ್ಡಿ ತಪ್ಪದಂತ ನೋಡಿ.
ಹಾ
ಹಾ ಒಟ್ಟು ಏನೋ ಒಂದು ಹಚ್ಕೊಂಡು ಹತ್ತಂಗ ಮಾಡ್ತೀರಿ.
ಹೌದು ಮತ್ತ
ಹೆಂಡತಿ ಸತ್ರ ನಿಮ್ಗೆ ಎಷ್ಟು ದುಃಖ ಹತ್ತ.
ಹೆಂಡತಿ ಮೇಲೆ ಅಷ್ಟು ಪ್ರೀತಿ ನಾವು.
ಏ ಹಂಗಲ್ಲ ತಮ್ಮ.
ಹಾ
ಅಲ್ಲ, ಹೆಂಡತಿ ಸತ್ರ ಮತ್ತಮ್ಮ, ತಾಯಿ ಸತ್ರ ಮತ್ತೊಮ್ಮೆ ತಾಯಿ ಹುಟ್ಟಿ ಬರಂಗಿಲ್ಲ ತಮ್ಮ.
ಹಾ ಹುಟ್ಟಿ ಬರಂಗಿಲ್ಲ.
ಹೆಂಡತಿ ಸತ್ರ
ಏನಾಗ್ತದ?
ಹ್ಮ್ ಲಕ್ಷ್ಯ ಇರ್ಬೇಕು ಮಾತಿನ ಕಡೆ. ಅಲ್ಲ, ತಾಯಿ ಸತ್ರ ಮತ್ತೊಮ್ಮೆ ತಾಯಿ ಹುಟ್ಟಿ ಬರಂಗಿಲ್ಲ, ಆ ಹೆಂಡತಿ ಸತ್ರ
ಬರಂಗಿಲ್ಲ. ಮತ್ತೊಂದು ಮಾಡ್ಕೊಳಕ್ ಬರ್ತೈತಿರಿ ನೀವು.
ಹೌದು. ಮತ್ತ ಮತ್ತೆ ಹೆಂಗು ಸೆಕೆಂಡ್ ಹ್ಯಾಂಡ್ ಅಂತಾರಂತೀರಿ.
ಅದು ಮದುವೆ ಗಾಡಿ ಹೆಂಗ ಬರಂಗಿಲ್ಲ, ಅದು ಸೆಕೆಂಡ್ ಹ್ಯಾಂಡ್ ಹತ್ತಾರ ಅದಕ್ಕೆ. ಹಾ ಗಾಡಿ ಶೋರೂಮ್ ಪೀಸ್ ಬ್ಯಾರೇನೆ.
ಹಂಗೇನಲ್ಲ ತಮ್ಮ, ಏ ಹಂಗೇನಿಲ್ಲ.
ಹಾ ಯಾಕ್ರಿ ಅದು?
ಯಾಕಪ್ಪ ಅಂತ ಕೇಳಿದ್ರೆ ಮಾನವ ಜನ್ಮಕ್ಕೆ ಬಂದ ಬಳಕ ಇನ್ನೊಂದು ಮಾತು ಹೇಳ್ತೀನಿ ಕೇಳು.
ಹಾ ಹೇಳ್ರ.
ತಾಯಿ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರೆ ಆ ನಿನಗ ನೀನು ಸಣ್ಣವಿದ್ದಾಗ ತಮ್ಮ, ತಾಯಿ ಊಟ ತಾಯಿ ಊಟ ಮಾಡುವಂತಹ ಸಮಯದಲ್ಲಿ ನೀನು ತೊಟ್ಟಿಲೊಳಗೆ ಎಸ್ಕೆ ಮಾಡ್ಕೊಂಡಾಗ ತಾಯಿ ತನ್ನ ಊಟ ತಾಟವನ್ನ ಬದಿಗೊತ್ತಿ ನಿನ್ನ ಹೆಸ್ಕಿ ತೊಳೆದೊಳಗೆ ನಿಮ್ಮ ಹೆಂಡ್ರು ತೊಳಿತಾರೇನು?
ಹಾ ನನಗ ಹಾ ಹಾ ಮಾಡ್ಕೊಂಡಕರ ಅವಾಗ ಹಾಡೋದು ತಪ್ಪಿ ತೊಳೆದಿರ್ಬೇಕು, ಈಗ ತೊಳೆದ ಹರಕತ್ತಿಲ್ಲ. ಮುಂಜಾನೆದು ಊರ್ ಬಿಟ್ಟು ಮೂರ್ ಮೂರ್ ಕಿಲೋಮೀಟರ್ ಜಾತ ಹೇ.
ಅಂದ್ರೆ ಒಟ್ಟು ಸಂಬಂಧ ಇಲ್ಲಂತಿ.
ಹಾ, ಕುಚ್ ಬಿ ನೈ.
ಹಂಗೇನಲ್ಲ ತಮ್ಮ, ನಿನಗೆ ಇನ್ನೊಂದು ಮಾತು ಹೇಳಿ ಕೇಳ್ತೀನಿ ಕೇಳು.
ಹಾ ಹೇಳ್ರಿ, ಎಷ್ಟ್ ಹೇಳಿದ್ರು ನಂದು ಇರುದೇ ಇದು.
ಯಾಕ ಒಟ್ಟು ಇರುದಂತಿ?
ಹಾ
ಹಂಗೇನಿಲ್ಲ, ಒಟ್ಟು ತಾಯಿ ಶ್ರೇಷ್ಠ ನಂಗ ಮಾಡ್ತೀನಿ ನಿಂಗ್ ಲಾಸ್ಟಿಗೆ, ಹೌದಿಲ್ಲ?
ಹಾ ಹೇಳ್ರಿ. ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನೀನು ಹುಟ್ಟಿ ಬೆಳೆದು ಇವತ್ತಿನ ದಿವಸ ಈ ಸ್ಟೇಜಿಗೆ ಹಡಕಿಗೆ ಬರ್ಬೇಕಾಗಿದ್ರ, ಹಾ ನಂದ್ರಗಿ ಗ್ರಾಮ ಮುತ್ತೇವ್ರ ಜಾತ್ರೆ ಇಂಥ ಒಂದು ಪುಣ್ಯ ಕ್ಷೇತ್ರದಲ್ಲಿ ಹೂ ಬೆಳೆಯುವಂತ ಜಾಗದಲ್ಲಿ ನೀ ಇವತ್ತಿನ ದಿವಸ ಬರಬೇಕಾಗಿದ್ರ ತಾಯಿಯದು ಹಾಲು ಕುಡಿದು ಬೆಳೆದಿದ ಅಥವಾ ಯಾಕ
ಇಲ್ಲಂದ್ರಿಗೆ ಮುತ್ತೆಯವ್ರ ಜಾತ್ರೆಗೆ ಆಗಿದ್ರ ಓ ತರ್ಬ್ರಿ ಗಳ ಕೇಳ್ತೊಂಜ.
ಅವನಿಗೆ ಯಾಕೆ ಕೇಳ್ತಿ?
ನಂದಿನಿ ಪಾಕೆಟ್ ಹಾಲು ಕುಡ್ದಾನತ್ತ.
ಅವ್ನ್ ನಂದಿನಿ ಪಾಕೆಟ್ ಹಾಲು ಕುಡ್ದನ. ಎಷ್ಟು ದಿನ ಕುಡ್ದಿ?
ಹಾ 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 ಸಕ್ಕರೆ ನೀರು ಚಿಪ್ ಸರ್ ಸರ್ ಸರ.
ಸಕ್ಕರೆ ನೀರು ಮೂರು ದಿನ ಅಟ್ಟ ತಮ್ಮ.
ಹ್ಞೂ ಮುಂದೊಂದು ಜರ ಹಂಗೆ ಬೂಸ್ ಮಲಿ ರಬ್ಬಲ್ ಮಲಿ ನಿಪ್ಪಲ.
ಎಷ್ಟು ದಿನ?
ಹಾ
ಅದಕ್ಕೆ ಹಂಗೇನಿಲ್ಲ ತಮ್ಮ, ನಿದ್ದ ಏನಾಗ್ರ ಜರ್ಜರ್ ಕುಡ್ದಿದ್ದಿಲ್ಲ.
ಕುಡ್ದ ನಿದ್ಗಣ್ಣ.
ಅದಕ್ಕೆ ಈಗ ಯಾರ ಶ್ರೇಷ್ಠ ಅದಾರ?
ತಾಯಿ ಶ್ರೇಷ್ಠಕರ ಗುಣ ಕೊಟ್ಟದವು ಭಾಳ.
ಯಾಕ ಯಾಕ
ಹೌದು, ನಿಮ್ಮ ಮಕ್ಕಳು ಅಂದ್ರೆ ಹೆಗಲ ಮೇಲೆ ಕೊಡ್ತಾರ, ನಮ್ಮ ಅಂದ್ರೆ ಹಿಂಗೆ ಹೇಳ್ತಾರೆ ಕಾಲ.
ಯಾವಾಗೋ?
ಊರಾಗ ಬಸ್ ಸ್ಟ್ಯಾಂಡ್ಗೆ ಬರ್ತೀರಿ ನೀವು, ಇದ್ರಿ ಹೋತಾರಿ ಇವ್ರು ಕಂಡಪಟ್ಟಿ ಹೌಸ್ರಿ.
ಹೌದು, ಮಗಳು ಬಂದಾಳಂತ ಹಬ್ಬಕ್ಕೆ ಕರ್ಲಿಕ್ಕೆ ಹೋದ್.
ಹಾ ಮಗಳು ಬರ್ತಾರ, ಊಟ ಸೀರೆ ಯಾರು ಬರಲ್ಲ ಇವ್ರಿಗೆ.
ಹೌದು, ಹಾ ಹೌದು.
ಹೋಗ್ತಿರ್ತಾರ ರಸ್ತಾ ಇಡೋದು, ಬರ್ತಾರ ಕರ್ಕೊಂಡು. ಇದ್ರ ಬರ ಕೇಳ್ತಾಳ ಅಕ್ಕ, ಏ ಮಲ್ಲವಕ್ಕ ಇದ್ಯಾರ ಹೆಗಲ್ ಮ್ಯಾಗಿಂದು ನನ್ನ ಮಗಳದು ಕರಿ ನನ್ನ ಹಾಟಂದು.
ಏನಂತ ಏನ್ ಹೇಳ್ತಾಳ? ಕೈಯಾಗಿದ್ದಿದ್ದು ಹಿಂಗಂತಾಳ. ತಾಯಿ ಗುಣ ಸುಮಾರಂತೀನಿ.
ಹೌದ್ ಮತ್ತ.
ಹಂಗೇನಿಲ್ಲ ತಮ್ಮ, ವರ್ಷಕ್ಕೊಮ್ಮೆ ಮಗಳ ಹಬ್ಬ ಹಬ್ಬಕ್ಕೆ ಬಂದಾಳ ತಿಳ್ ತಿಳ್ಕೊಂಡು ಬಸ್ ಸ್ಟ್ಯಾಂಡ್ ದಿಂದ ಮಗಳ ಮಕ್ಕಳನ್ನ ಹೆಗಲ ಮ್ಯಾಗ ಕುಂದಿರ್ಸ್ಕೊಂಡು ಬಂದಾಳ.
ಹಾ ಏರ್ರಿ ತಿಳ್ಕೊಂಡು
ನೀ ಏನ್ ಬಾಳ ಸಿಟ್ಟು ಮಾಡ್ಲಿಕ್ ಹೋಗೋಬೇಡ,
ಬಂದ. ಹೌದು, ಈಚೆಗಳೊಂದು ಕುಂಡ್ರು ಸಿಗಬೇಕು ಹಂಗೆ.
ನಿನ್ನ ದಿನ ತೊಡಿ ಮ್ಯಾಗ ಇರ್ತಾವ ಅಂತ ಹೇಳಿ ಏನೋ ಕೈಯಾಗ ಹಿಡ್ಕೊಂಡ್ ಬಂದ ಅಟ್ಟೇನ್ ತ್ರಾಸ್ ತಗೋಬೇಡ್ತಮ್ಮ.
ಹಾ ಹಾ ಹೌದು
ಯಾಕಪ್ಪ ಅಂತ ಕೇಳಿದ್ರೆ ಮಾನವ ಜನ್ಮಕ್ಕೆ ಬಂದ ಬಳಿಕ ತಾಯಿ ಜನ್ಮನಂತದ ಬಹಳ ಶ್ರೇಷ್ಠ ಐತಮ್ಮ.
ಹೌದಾ,
ತಾಯಿ ಋಣನ ಎಟ್ಟ ಹೇಳಿದ್ರೆ ತೀರ್ಸಾಕಾಗುವುದಿಲ್ಲ, ಹೌದಿಲ್ಲ?
ಆಗೋದಿಲ್ಲ. ಹೌದು.
ಅದಕ್ಕೆ ಇರುತ್ತವ ನಮ್ಮ ತಾಯಿ ಮನಸ್ಸು ಎಂತದಪ್ಪ ಅಂತ ಕೇಳಿದ್ರ ಹುಟ್ಟಿ ತವರ ಮನೆಯಲ್ಲಿ ಆ ತವರ ಮನೆಯಲ್ಲಿ ಇದ್ದಾಗ ತವ ಅಣ್ಣನ ಅಣ್ಣನ ಹೆಗಲ ಮೇಡ ಆಳಿ ಆಡಿ ಬೆಳೆದು ಮುಂದ ಗಂಡನ ಮನೆಗೆ ಬಂದ ಬಳಿಕ ನೆರಮನೆ ಅಕ್ಕದಾರ ಮುಂದೆ ತವ್ರ ಮನೆ ಬಗ್ಗೆ ಬಹಳ ಚಂದ ವರ್ಣನೆ ಮಾಡ್ತಾರ ತಮ್ಮ ತಾಯಿ.
ಹಾ ಎಂತದ್ರಿ ಅವ? ಹಾ ಬೆಳೆದು ಬಂದ ಬಳಕ ಅದಕ್ಕೆ ಹಂಗ ಒಂದ್ ಮನ್ಯಾಗ ಹುಟ್ಟಣ ಒಂದ್ ಮನ್ಯಾಗ ತುರ್ಕ್ಯಾರ ಅವಕ.
ಏ ಹಂಗಿಲ್ಲ ತಮ್ಮ, ಒಂದ್ ಮನಿ ಹುಟ್ಟಿ ಒಂದ್ ಮನೆಗೆ ಬೆಳಗಲಿಕ್ಕಂತ ತುರ್ಕ್ಯಾರ.
ಹೌದು ಮತ್ತ ಅಲ್ಲ, ಇಲ್ಲಿ ಉಣುದು ಅಲ್ಲಿ ಹೇಳುದು.
ಹಂಗಲ್ಲ ತಮ್ಮ, ನಿಮ್ದೇ ಹೆಸರು ಬರ್ತದಲ್ಲ ಅಣ್ಣತಮ್ಮರದು.
ಹಾ.